ಸ್ನೇಹಿತರೆ, ಮಕರ ಸಂಕ್ರಾಂತಿಯ ಬಗ್ಗೆ ಧಾರ್ಮಿಕ ಹಾಗೂ ವೈಜ್ಞಾನಿಕ ಆಚರಣೆಯ ಬಗ್ಗೆ ಒಂದೊಂದಾಗಿ ತಿಳಿದುಕೊಳ್ತಾ ಹೋಗೋಣ. ನಾವು ಯಾವುದೇ ಹಬ್ಬವನ್ನೇ ಆದರೂ ಹಾಗೆ ಸುಮ್ಮನೆ ಆಚರಿಸುವಂಥವರಲ್ಲ. ಅಂದರೆ ಅದರ ಹಿಂದೆ ಒಂದು ಧಾರ್ಮಿಕ ಕಾರಣ ಮತ್ತೊಂದು ವೈಜ್ಞಾನಿಕವಾದಂಥ ಕಾರಣ ಎನ್ನುವಂಥದ್ದು ಇದ್ದೇ ಇರ್ತದೆ. ಪಂಚಭೂತಗಳಿಂದಲೇ ನಮ್ಮ ಶರೀರವೂ ಆಗಿರುವುದರಿಂದ ಬ್ರಹ್ಮಾಂಡದ ಬದಲಾವಣೆಯನ್ನ ಮೀರಿ ಏನೂ ನಡೆಯುವುದಕ್ಕೆ ಸಾಧ್ಯವೇ ಇಲ್ಲ. ತಮಸೋಮ ಜ್ಯೋತಿರ್ಗಮಯ ಎನ್ನುವ ಉಪನಿಷತ್ ವಾಕ್ಯದಂತೆ ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಕತ್ತಲಿನಿಂದ ಬೆಳಕಿನೆಡೆಗೆ ಸಾಗುವ ಸಮಯವೇ ಉತ್ತರಾಯಣ. ಬ್ರಹ್ಮಾಂಡದ ಪ್ರತಿ ಚಲನೆ, ಪ್ರತಿ ಬದಲಾವಣೆಯು ನಮ್ಮ ಬದುಕಿನ ಮೇಲೆ ಪರಿಣಾಮವನ್ನು ಬೀರ್ತಾ ಹೋಗ್ತದೆ. ಹಾಗಾಗಿಯೇ ಆ ಬದಲಾವಣೆಯ ದಿನವನ್ನ ನಾವು ಹಬ್ಬವನ್ನಾಗಿ ಆಚರಿಸುವ ಪದ್ಧತಿಯನ್ನ ಮೊದಲಿನಿಂದಲೂ ನಡೆಸಿಕೊಂಡು ಬಂದಿದ್ದೇವೆ. ನಮ್ಮ ಒಂದು ವರ್ಷ ದೇವತೆಗಳಿಗೆ ಒಂದು ದಿನ ಇದ್ದಂತೆ. ಅಂದರೆ ಕ್ಯಾಲೆಂಡರ್ ಬದಲಾದ ನಂತರ ಬರುವ ಮೊದಲ ಹಬ್ಬವೇ ಮಕರ ಸಂಕ್ರಾಂತಿ. ಸೂರ್ಯದೇವರ ಹಬ್ಬವೆಂದೂ ಕರೆಯಲ್ಪಡುವ ಈ ಹಬ್ಬವನ್ನ ಪ್ರತಿ ವರ್ಷ ಜನವರಿ 14 ಅಥವಾ 15ನೇ ತಾರೀಕಿನಂದು ಆಚರಿಸುತ್ತಾರೆ. ನಮ್ಮ ಸಂಪ್ರದಾಯದಲ್ಲಿ ಸೂರ್ಯನ ಆರಾಧನೆಗೆ ಬಹಳ ಮಹತ್ವ ಎನ್ನುವಂಥದ್ದಿದೆ. ಅದೇ ಕಾರಣಕ್ಕೆ ಸೂರ್ಯನಿಗೆ ಸಂಬಂಧಪಟ್ಟ ಎಲ್ಲ ಹಬ್ಬವನ್ನು ಆಚರಿಸುತ್ತಾ ಬಂದಿದ್ದೇವೆ. ಈ ರೀತಿ ಆಚರಿಸುವ ಹಬ್ಬಗಳಲ್ಲಿ ಮಕರ ಸಂಕ್ರಾಂತಿ ಹಬ್ಬವೂ ಕೂಡ ಒಂದು. ಚಳಿಗಾಲದ ಅಂತ್ಯ, ಬೇಸಿಗೆಯ ಆಗಮನವನ್ನ ಸೂಚಿಸುವಂಥದ್ದೇ ಈ ಮಕರ ಸಂಕ್ರಾಂತಿಯಾಗಿದೆ. ಸೂರ್ಯನು ಪ್ರತಿ ತಿಂಗಳು ಒಂದೊಂದು ರಾಶಿಯನ್ನ ಸಂಚರಿಸುತ್ತಾ ಇರುತ್ತಾನೆ. ದಕ್ಷಿಣಾಯನ ಗೋಳಾರ್ಧದಿಂದ ಉತ್ತರಾಯಣ ಗೋಳಾರ್ಧದ ಕಡೆಗೆ, ಧನುರ್ರಾಶಿಯಿಂದ ಮಕರ ರಾಶಿಗೆ ಸಂಚರಿಸುವ ದಿನವನ್ನೇ ಮಕರ ಸಂಕ್ರಾಂತಿ ಅಂತ ಹೇಳಿ ಕರೆಯುತ್ತಾರೆ. ಸುಗ್ಗಿಯ ಕಾಲದಲ್ಲಿ ಸಂಚರಿಸುವ ಹಬ್ಬವೇ ಸಂಕ್ರಾಂತಿ. ಈ ದಿನದಂದು ಕೃಷಿಯಲ್ಲಿ ಬಳಸುವ ನೇಗಿಲು, ಗುದ್ದಲಿ ಇತ್ಯಾದಿಗಳನ್ನ ಪೂಜಿಸುವ ಪದ್ಧತಿಯು ಹಲವು ಕಡೆಗಳಲ್ಲಿ ಇದೆ. ಬೆಳೆಗಳ ಉತ್ತಮ ಇಳುವರಿಗಾಗಿ ಮತ್ತು ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸಲು ರೈತನ ಮೇಲೆ ಭಗವಂತನ ಆಶೀರ್ವಾದ ಸದಾ ಇರಲೆಂದು ಈ ಮಕರ ಸಂಕ್ರಾಂತಿ ಹಬ್ಬವನ್ನ ಆಚರಿಸುತ್ತಾರೆ. ಹಾಗಾದ್ರೆ ಈ ಮಕರ ಸಂಕ್ರಾಂತಿ ಹಬ್ಬವನ್ನ ಹೇಗೆ ಆಚರಿಸಬೇಕು ಮತ್ತು ಇದರ ಮಹತ್ವ ಏನು ಅಂತೇಳಿ ನಾವು ನೋಡ್ತಾ ಹೋದ್ರೆ, ಸಂಕ್ರಮಣದ ಕಾಲವನ್ನ ಒಂದು ಪುಣ್ಯಕಾಲ, ಪವಿತ್ರ ಕಾಲ ಅಂತ ಕೂಡ ಕರೆಯುತ್ತಾರೆ. ಹೀಗೆ ಅಂತ ನಮ್ಮ ಪುರಾಣಗಳಲ್ಲಿ ಹಲವು ಉಲ್ಲೇಖಗಳು ಕೂಡ ಇದ್ದಾವೆ. ಇದೇ ಕಾರಣಕ್ಕೆ ಈ ದಿನದಂದು ನದಿಗಳಲ್ಲಿ ಪವಿತ್ರ ಸ್ನಾನವನ್ನ ಮಾಡುವುದರ ಮೂಲಕ ಆಚರಣೆ ಎನ್ನುವಂಥದ್ದನ್ನ ಮಾಡುತ್ತಾರೆ. ಇನ್ನು ಪುಷ್ಯ ಮಾಸದಿಂದ ಆಷಾಢ ಮಾಸದ ತನಕವೂ ಉತ್ತರಾಯಣವು ಇರುತ್ತದೆ. ಹಾಗೆ ಕರ್ಕಾಟಕ ಸಂಕ್ರಾಂತಿಯಿಂದ ಮಕರ ಸಂಕ್ರಾಂತಿಯ ತನಕವೂ ಕೂಡ ದಕ್ಷಿಣಾಯನ ಎನ್ನುವಂಥದ್ದು ಇರುತ್ತದೆ. ಉತ್ತರಾಯಣ ಅಂದರೆ ದೇವತೆಗಳಿಗೆ ಹಗಲಿನ ಸಮಯ. ನಾನು ಈ ಮೊದಲೇ ತಿಳಿಸಿದಂತೆ ನಮ್ಮ ಒಂದು ವರ್ಷ ಎನ್ನುವಂಥದ್ದು ದೇವತೆಗಳಿಗೆ ಒಂದು ದಿವಸ ಇದ್ದಂತೆ. ಅಂದರೆ ಉತ್ತರಾಯಣ ಅಂತ ಹೇಳಿ ಹೇಳಿದ್ರೆ ಹಗಲಿನ ಸಮಯ, ದಕ್ಷಿಣಾಯನ ಅಂತ ಹೇಳಿ ಹೇಳಿದ್ರೆ ರಾತ್ರಿಯ ಸಮಯ. ಅದಕ್ಕಾಗಿಯೇ ಉತ್ತರಾಯಣದಲ್ಲಿ ಹಗಲಿನ ಸಮಯವು ಹೆಚ್ಚಾಗೇ ಇರ್ತದೆ. ಅದೇ ಕಾರಣಕ್ಕೆ ಭೂಮಿಯ ಮೇಲಿನ ಸಸ್ಯ ರಾಶಿಗಳ ಬೆಳವಣಿಗೆಗೆ ತುಂಬಾ ಸಹಕಾರಿಯಾಗಿರುತ್ತದೆ. ಅದೇ ಕಾರಣದಿಂದ ಹಳೆಯ ಎಲ್ಲ ಎಲೆಗಳು ಕೂಡ ಉದುರಿ ಹೊಸ ಎಲೆಗಳು ಚಿಗುರಲು ಪ್ರಾರಂಭವಾಗ್ತದೆ. ಉತ್ತರಾಯಣದಲ್ಲಿ ಧನಾತ್ಮಕ ಶಕ್ತಿ ಮತ್ತು ಆಧ್ಯಾತ್ಮ ಶಕ್ತಿ ಎನ್ನುವಂಥದ್ದು ಹೆಚ್ಚಾಗಿರ್ತದೆ. ಉತ್ತರಾಯಣದಲ್ಲಿ ಧನಾತ್ಮಕ ಶಕ್ತಿ ಮತ್ತು ಆಧ್ಯಾತ್ಮ ಶಕ್ತಿ ಎನ್ನುವಂಥದ್ದು ಹೆಚ್ಚಾಗಿರ್ತದೆ ಎನ್ನುವಂಥದ್ದನ್ನ ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ. ಯಾಕೆ ಅಂತ ಕೇಳಿದ್ರೆ, ದೇವತೆಗಳಿಗೆ ಹಗಲಿನ ಅವಧಿ ಹೆಚ್ಚಾಗಿರೋದಕ್ಕೋಸ್ಕರವಾಗಿ ಇದೇ ಕಾರಣಕ್ಕೆ ಉತ್ತರಾಯಣದಲ್ಲಿ ಶುಭ ಕಾರ್ಯಗಳು ಕೂಡ ಹೆಚ್ಚಾಗಿ ನಡೀತಾವೆ. ಅಂದ್ರೆ ಉಪನಯನ, ವಿವಾಹ, ಗೃಹ ಪ್ರವೇಶ, ಇನ್ನುಳಿದ ಯಾವುದೇ ಶುಭ ಕಾರ್ಯಗಳನ್ನು ನಡೆಸುವುದಕ್ಕೆ ತುಂಬಾ ಪ್ರಶಸ್ತವಾಗಿರ್ತದೆ. ಕಾರಣ ಅಂತ ಹೇಳಿ ಹೇಳಿದ್ರೆ ದೇವತೆಗಳ ದೃಷ್ಟಿ ಎನ್ನುವಂಥದ್ದು ಬೀಳುತ್ತದೆ ಎನ್ನುವಂಥ ದೃಷ್ಟಿಯಿಂದ. ಇದರಿಂದ ಹೆಚ್ಚಿನ ಫಲ ಎನ್ನುವಂಥದ್ದು ಕೂಡ ಪ್ರಾಪ್ತಿಯಾಗ್ತದೆ. ಕಾಶಿಯಲ್ಲಿ ಮರಣವನ್ನು ಹೊಂದುವವರು ಶಿವನ ಸಾನ್ನಿಧ್ಯವನ್ನ ಪಡೆಯುತ್ತಾರೆ. ಹಾಗೆ ಉತ್ತರಾಯಣದಲ್ಲಿ ಸಾವನ್ನಪ್ಪುವವರು ಮುಕ್ತಿಯನ್ನ ಪಡೆಯುತ್ತಾರೆ ಅಂತ ಶಾಸ್ತ್ರದಲ್ಲೇ ಉಲ್ಲೇಖಿಸಿದ್ದಾರೆ. ಉತ್ತರಾಯಣದ 6 ತಿಂಗಳು ಕೂಡ ಸ್ವರ್ಗದ ಬಾಗಿಲು ಎನ್ನುವಂಥದ್ದು ತೆರೆದೇ ಇರುತ್ತದೆಯಂತೆ. ಉತ್ತರಾಯಣದಲ್ಲಿ ಮಾಡಿದ ದಾನ ಮತ್ತು ಪೂಜೆಗಳಿಗೆ ವಿಶೇಷ ಫಲ ಎನ್ನುವಂಥದ್ದು ಪ್ರಾಪ್ತಿಯಾಗುತ್ತದೆ ಅಂತ ಹೇಳಿ ಹೇಳ್ತಾರೆ. ಈ ಸಂಕ್ರಾಂತಿಯ ಸಮಯದಲ್ಲಿ ವಸ್ತ್ರ, ಎಳ್ಳು, ದಕ್ಷಿಣೆ ಸಹಿತ ದಾನವನ್ನು ಕೂಡ ಕೊಡುವಂಥದ್ದು ಕೆಲವು ಕಡೆಗಳಲ್ಲಿ ಇದೆ. ಈ ಸಮಯದಲ್ಲಿ ಕೊಡುವ ದಾನದ ಫಲ ಜನ್ಮ ಜನ್ಮಾಂತರದಲ್ಲಿಯೂ ದೊರಕುವಂತೆ ಸೂರ್ಯದೇವನು ಅನುಗ್ರಹಿಸುತ್ತಾನಂತೆ. ಹಾಗೆ ಉತ್ತರಾಯಣದಲ್ಲಿ ಗಂಗೆ, ಯಮುನಾ, ನರ್ಮದಾ, ಸಿಂಧು, ಕಾವೇರಿ, ಗೋದಾವರಿ, ಸರಸ್ವತಿ ಈ ಸಪ್ತ ನದಿಗಳಲ್ಲಿ ಸ್ನಾನವನ್ನ ಮಾಡಿದರೆ ಜನ್ಮ ಜನ್ಮಾಂತರದಲ್ಲಿ ಮಾಡಿದ ಪಾಪಗಳಿಂದ ಮುಕ್ತರಾಗಬಹುದು ಅಂತ ಹೇಳಿ ಶಾಸ್ತ್ರದಲ್ಲೇ ಉಲ್ಲೇಖಿಸಿದ್ದಾರೆ.
ಈ ದಿನದಂದು ರೈತರು ತಮ್ಮ ನೇಗಿಲುಗಳಿಗೆ ಪೂಜೆಯನ್ನ ಸಲ್ಲಿಸುತ್ತಾರೆ. ಇನ್ನು ಮಹಾಭಾರತದ ವಿಷಯವನ್ನ ನಾವು ನೋಡ್ತಾ ಹೋಗೋದಾದ್ರೆ, ಕುರುಕ್ಷೇತ್ರ ಯುದ್ಧದ ಸಂದರ್ಭದಲ್ಲಿ ಅರ್ಜುನನ ಬಾಣಗಳಿಂದ ಘಾಸಿಸಲ್ಪಟ್ಟು ಶರಶಯ್ಯ ಮೇಲೆ ಮಲಗಿದ್ದ ಭೀಷ್ಮ ಕೂಡ ತನ್ನ ಬದುಕನ್ನ ಕೊನೆಯಾಗಿಸಿಕೊಳ್ಳುವುದಕ್ಕೆ ಉತ್ತರಾಯಣ ಪರ್ವಕಾಲಕ್ಕಾಗಿ ಕಾಯ್ತಾ ಇದ್ದರಂತೆ. ಉತ್ತರಾಯಣ ಬಂದ ಕೂಡಲೇ ಭೀಷ್ಮರು ತಮ್ಮ ದೇಹವನ್ನು ತೊರೆದು ಬಿಡುತ್ತಾರಂತೆ. ಅದರಿಂದ ಅವರಿಗೆ ಮುಕ್ತಿಯು ಪ್ರಾಪ್ತಿಯಾಗುತ್ತದೆಯಂತೆ. ಇನ್ನು ಭಗೀರಥನ ತಪಸ್ಸಿಗೆ ಮೆಚ್ಚಿ ಅವನ ವಂಶದವರಿಗೆ ಮುಕ್ತಿ ಕೊಡಿಸಬೇಕು ಎಂದು ಭೂಮಿಗೆ ಇಳಿದು ಬಂದು ದೇವರಿಗೆ ಭಗೀರಥನ ಹಿಂದೆ ಕಪಿಲ ಮಹರ್ಷಿಗಳ ಆಶ್ರಮವನ್ನ ಪ್ರವೇಶ ಮಾಡಿದ ದಿನ ಉತ್ತರಾಯಣದ ಪರ್ವದಿನ. ದೇವಗಂಗೆ ಭಗೀರಥನ ಹಿಂದೆ ಕಪಿಲ ಮಹರ್ಷಿಗಳ ಆಶ್ರಮವನ್ನ ಪ್ರವೇಶ ಮಾಡಿದ ದಿನ. ಹೀಗಾಗಿ ಈ ದಿನವನ್ನ ಪಾಪನಾಶಕ ದಿನ ಅಂತಲೂ ಕೂಡ ಕರೆಯುತ್ತಾರೆ. ದೇವದೇವನಾದ ಮಹಾದೇವನು ಮಹಾವಿಷ್ಣುವಿಗೆ ಆತ್ಮಜ್ಞಾನವನ್ನ ಈ ದಿನದಂದೇ ಬೋಧಿಸಿದ ಅಂತ ದೇವಿ ಭಾಗವತ ಪುರಾಣದಲ್ಲಿ ಹೇಳುತ್ತಾರೆ. ಹೀಗಾಗಿ ಈ ದಿನವನ್ನ ಜ್ಞಾನಕಾರಕ ದಿನ ಅಂತಲೂ ಕೂಡ ಕರೆಯುತ್ತಾರೆ. ಮತ್ಸ್ಯ ಪುರಾಣಗಳ ಪ್ರಕಾರ ದೇವತೆಗಳ ದಿನ ಪ್ರಾರಂಭ ಆಗುವುದು ಇದೇ ಸಂಕ್ರಮಣದಿಂದ. ಇದಕ್ಕೆ ಇದನ್ನು ಕಲ್ಯಾಣಕಾರಕ ದಿನ ಅಂತಲೂ ಕೂಡ ಕರೆಯುತ್ತಾರೆ. ಈ ದಿನ ಯಾಕೆ ಶ್ರೇಷ್ಠ ಅಂತೇಳಿ ಅನಿಸ್ಕೊಳ್ತದೆ ಮತ್ತು ವೈಜ್ಞಾನಿಕ ಮಹತ್ವ ಏನಂತೇಳಿ ನಾವು ನೋಡ್ತಾ ಹೋದ್ರೆ, ಸೂರ್ಯನು ಭೂಮಧ್ಯ ರೇಖೆಯಿಂದ ದಕ್ಷಿಣ ದಿಕ್ಕಿನಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಅದಕ್ಕೆ ಇಂಗ್ಲಿಷಿನಲ್ಲಿ ಟ್ರಾಪಿಕಲ್ ಆಫ್ ಕ್ಯಾನ್ಸರ್ ಅಂತ ಹೇಳ್ತಾರೆ. ಅಂದ್ರೆ ಸೂರ್ಯನು ಭೂಮಧ್ಯ ರೇಖೆಯಿಂದ ದಕ್ಷಿಣ ದಿಕ್ಕಿನಲ್ಲಿ ಸಂಚಾರ ಮಾಡ್ತಾ ಇದ್ದ ಮತ್ತೆ ಉತ್ತರ ದಿಕ್ಕಿಗೆ ಪ್ರಯಾಣವನ್ನ ಬೆಳೆಸುತ್ತಾನೆ. ಇದುವರೆಗೆ ತೀವ್ರವಾದ ಚಳಿಗಾಲ ಇರ್ತಾ ಇತ್ತು, ಇನ್ನು ಮುಂದೆ ದಿನೇ ದಿನೇ ಕಡಿಮೆ ಆಗ್ತಾ ಹೋಗುತ್ತದೆ. ಇದು ಖಗೋಳ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಆಗುವ ಬದಲಾವಣೆ ಅಂದ್ರೆ ಮಕರ ಸಂಕ್ರಮಣ. ಈ ಹಬ್ಬದ ಹಿಂದೆಯೂ ವೈಜ್ಞಾನಿಕವಾದ ಹಿನ್ನೆಲೆ ಇದೆ. ಮಕರ ಸಂಕ್ರಾಂತಿಯ ದಿನ ಎಳ್ಳು ಬೀರುವುದು ಒಂದು ಸಂಪ್ರದಾಯ. ಎಳ್ಳು, ಶೇಂಗಾ, ಕೊಬ್ಬರಿ, ಎಣ್ಣೆಯ ಅಂಶಗಳೇ ಹೆಚ್ಚಾಗಿ ಕೂಡಿರುವಂತಹ ಪದಾರ್ಥಗಳನ್ನು ಕೊಡುವುದು ಯಾಕೆ ಅಂತ ಕೇಳಿದ್ರೆ, ಚಳಿಗಾಲದ ಸಂದರ್ಭದಲ್ಲಿ ನಮ್ಮ ಚರ್ಮ ಎಣ್ಣೆಯ ಅಂಶಗಳನ್ನ ಕಳೆದುಕೊಂಡಿರ್ತದೆ. ನಮ್ಮ ದೇಹಕ್ಕೆ ಹೆಚ್ಚಿನ ಪ್ರಮಾಣದ ಎಣ್ಣೆ ಅಂಶ ಎನ್ನುವಂಥದ್ದು ಬೇಕು.
ಅದು ಆಹಾರದ ಮೂಲಕವೇ ನಮಗೆ ಸಿಗಬೇಕು. ಇದೇ ಕಾರಣಕ್ಕೆ ಎಣ್ಣೆ ಅಂಶ ಹೆಚ್ಚಾಗಿರುವ ಇವುಗಳನ್ನು ಕೊಡುವುದು. ಮತ್ತು ಬೆಲ್ಲ, ಬೆಲ್ಲದಲ್ಲಿ ಶಾಖ ಹೆಚ್ಚಾಗಿರುವುದರಿಂದ ದೇಹದ ಉಷ್ಣತೆಯನ್ನು ಸರಿದೂಗಿಸಲು ಸಹಕಾರಿಯಾಗುವುದರಿಂದ ತಿನ್ನಲು ಹೇಳ್ತಾರೆ. ಈ ಸಮಯದಲ್ಲಿ ಎಣ್ಣೆಯನ್ನು ಹಚ್ಚಿಕೊಂಡು ಸ್ನಾನ ಮಾಡುವುದು ಕೂಡ ರೂಢಿಯಲ್ಲಿ ಕೆಲವು ಕಡೆಯಲ್ಲಿ ಇದೆ. ಈ ಸಂಕ್ರಾಂತಿ ಹಬ್ಬವನ್ನು ನಮ್ಮ ರಾಜ್ಯದಲ್ಲಿ ಮಾತ್ರವಲ್ಲ, ಇಡೀ ದೇಶದಲ್ಲಿ ಎಲ್ಲ ಭಾಗದಲ್ಲಿಯೂ ಆಚರಿಸುವ ಹಬ್ಬವಾಗಿದೆ. ಭಾರತೀಯರಲ್ಲಿ ಭಾಷೆ, ಆಹಾರ, ಆಚಾರ, ವಿಚಾರ ಎಲ್ಲವೂ ಬೇರೆ ಬೇರೆ. ಆದರೂ ವಿವಿಧತೆಯಲ್ಲಿ ಏಕತೆ ಎನ್ನುವಂತೆ ಕರ್ನಾಟಕದಲ್ಲಿ ಮಕರ ಸಂಕ್ರಾಂತಿ ಅಂಥೇಳಿ ಆಚರಿಸಿದರೆ, ನಮ್ಮ ಪಕ್ಕದ ರಾಜ್ಯವಾದ ತಮಿಳುನಾಡಿನಲ್ಲಿ ಪೊಂಗಲ್ ಅಂಥೇಳಿ ಆಚರಿಸ್ತಾರೆ. ಗುಜರಾತ್ನಲ್ಲಿ ಉತ್ತರಾಯಣ ಅಂಥೇಳಿ ಆಚರಿಸ್ತಾರೆ. ಪಂಜಾಬಿನಲ್ಲಿ ಲಹೋಡಿ ಅಂತೇಳಿ ಹೇಳಿದರೆ, ಅಸ್ಸಾಂನಲ್ಲಿ ಬೋಹಾಲಿ ಬಿಹು ಅಂತೇಳಿ ಹೇಳ್ತಾರೆ. ಉತ್ತರ ಪ್ರದೇಶದಲ್ಲಿ ಉತ್ತರಾಯಣ ಅಂತೇಳಿ ಹೇಳ್ತಾರೆ. ಕಾಶ್ಮೀರದಲ್ಲಿ ಮಕರ ಸಂಕ್ರಾಂತಿ ಅಂತೇಳಿ ಹೇಳ್ತಾರೆ. ಹೀಗೆ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಅತೀ ಹೆಚ್ಚು ಆಚರಿಸಲ್ಪಡುವ ಹಬ್ಬ ಅಂತೇಳಿ ಹೇಳಿದರೆ ಇದೇ ಮಕರ ಸಂಕ್ರಾಂತಿ. ಜನವರಿ 13ನೇ ತಾರೀಕಿನಂದು ಮಧ್ಯರಾತ್ರಿ ಸೂರ್ಯನು ಮಕರ ರಾಶಿಯನ್ನ ಪ್ರವೇಶ ಮಾಡುತ್ತಾನೆ. ಅದು ರಾತ್ರಿಯ ಸಮಯ ಆಗಿರುವುದರಿಂದ ನಾವು 14ನೇ ತಾರೀಕಿನಂದು ಆಚರಿಸುತ್ತೇವೆ. ನಾವು ಕೇವಲ ಗೋಡೆಯ ಮೇಲಿನ ಕ್ಯಾಲೆಂಡರ್ ಬದಲಾದಂತೆ ಅಥವಾ ಅನುಕೂಲಕ್ಕೆ ತಕ್ಕಂತೆ ಹಬ್ಬವನ್ನು ಆಚರಿಸುವಂಥವರಲ್ಲ. ಭಾರತದಲ್ಲಿನ ಪ್ರತಿ ಹಬ್ಬದ ಹಿಂದೆಯೂ ವೈಜ್ಞಾನಿಕ ಕಾರಣ ಎನ್ನುವಂಥದ್ದು ಇದ್ದೇ ಇರುತ್ತದೆ. ಸೂರ್ಯ ಇಡೀ ಜಗತ್ತಿಗೆ ಬೆಳಕನ್ನು ಕೊಡ್ತಾನೆ. ಸೂರ್ಯನಲ್ಲದೆ ಜಗತ್ತಿನಲ್ಲಿ ಯಾರೂ ಕೂಡ ಈ ರೀತಿಯಾದಂತಹ ಬೆಳಕನ್ನು ಕೊಡಲು ಸಾಧ್ಯವೇ ಇಲ್ಲ. ಹಾಗೆ ಸೂರ್ಯನು ಇಲ್ಲದಿದ್ದರೆ ಯಾರೂ ಭೂಮಿಯ ಮೇಲೆ ಇರಲೂ ಸಾಧ್ಯವಿಲ್ಲ. ನಾವು ಆಹಾರವನ್ನು ಬೆಳೆಯುವುದರಿಂದ ಹಿಡಿದು ತಿನ್ನುವ ಆಹಾರ ಶಕ್ತಿಯಾಗಿ ಪರಿವರ್ತನೆಯಾಗಬೇಕು. ನಮ್ಮ ದೇಹಕ್ಕೆ ಪೌಷ್ಟಿಕ ಅಂಶಗಳನ್ನು ಕೊಡಬೇಕು. ಹಾಗೆ ಆಗಬೇಕಂದ್ರೆ ಸೂರ್ಯನ ಬೆಳಕು ಎನ್ನುವಂಥದ್ದು ಬೇಕೇ ಬೇಕು. ಅವನು ಇಲ್ಲದಿದ್ದರೆ ಇಲ್ಲಿ ಏನೂ ನಡೆಯುವುದಿಲ್ಲ. ಅಷ್ಟು ಸಂಸ್ಕಾರ ಮತ್ತು ಕೃತಜ್ಞತಾ ಮನೋಭಾವ ಇರುವ ಸಮಾಜ ನಮ್ಮದಾಗಿದೆ. ಈ ಸಾರಿಯ ಸುಗ್ಗಿಯು ಸಂಕ್ರಾಂತಿಯಿಂದ ಸಮೃದ್ಧವಾಗಿ ಬೆಳೆಯಲಿ, ರೈತರ ಶ್ರಮಕ್ಕೆ ತಕ್ಕಂತೆ ಪ್ರತಿಫಲಗಳು ದೊರೆಯಲಿ, ಸೂರ್ಯದೇವನ ಅನುಗ್ರಹ ಎನ್ನುವಂಥದ್ದು ನಮ್ಮೆಲ್ಲರಿಗೂ ಆಗಲಿ.